ತೊಕ್ಕೋಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ ವತಿಯಿಂದ ಆಯೋಜಿಸಲಾದ ತಿಂಗಳ ಬೆಳಕು 2 ಗೌರವ ಅತಿಥಿ ಪತ್ರಕರ್ತರ ಜೊತೆಗಿನ ಸಂವಾದ ಮಂಗಳವಾರ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಉಪಾಧ್ಯಕ್ಷರಾದ ದಿನೇಶ್ ನಾಯಕ್ ಸ್ವಾಗತಿಸಿದರು. ತಿಂಗಳ ಬೆಳಕು ಗೌರವ ಅತಿಥಿ ಪತ್ರಕರ್ತರ ಜೊತೆಗಿನ ಸಂವಾದ ಕಾರ್ಯಕ್ರಮವನ್ನು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಅಧ್ಯಕ್ಷರು ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ನಿರ್ದೇಶಕರಾದ ಕೆಟಿ ಸುವರ್ಣ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ತಿಂಗಳ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಂತ ನಮ್ಮ ಮಮತಾ ಗಟ್ಯಕ ಎಂಕ್ಲ ಏಪಲ ಎಂಕ್ಲೆಗೆ ಅರೆ ತಿಕ್ಕಂಡ ಏಪಲ ಎಂಕ್ಲೆ ಬಾರಿ ಆತ್ಮೀಯತೆಡು ದಾನಣ್ಣ ದಾನಕ್ಕ ಅಂದ್ಪಂಡ್ಪಣ ಒಂಜಿ ಎಂಕ್ಲ ಮಮತಕ್ಕ ಅಂಚನೆ ಅಧ್ಯಕ್ಷರಂಚಿನ ವಸಂತರೆ ಅಂಚನೆ ಪ್ರಧಾನ ಕಾರ್ಯದರ್ಶಿ ನಂಚಿನ ಶಶಿಧರ ಪೊಯ್ಯದ ಬಡ್ರೆ ಅಂಚನೆ ಮಾತಾ ಸದಸ್ಯರೇ. ಬಹುಶಃ ಭಾರಿ ಒಂಜಿ ಉಳ್ಳಾಲದ ಪ್ರೆಸ್ ಕ್ಲಬ್ ಪಂಡ ಬಾರಿ ಆ್ಯಕ್ಟಿವ್ the ಅಂದ್ಪಂಡದ ಎಂಕ್ ತೋಜುಂಡು. ದಯಪಂಡ ಇನಿ ಜಿಲ್ಲೆಡ್ ಓಲುಲ ಈತೊಂಜಿ ಆ್ಯಕ್ಟಿವ್ the ಇನಿ ಕುಡ್ಲಡ್ ಇಪ್ಪು ಆಂಡಲ ಅವಲ್ಲ ಆ ಒಂಜಿ ಆ್ಯಕ್ಟಿವ್ ಆದ ಇಪ್ಪುನಂಚಿನ ಒಂಜಿ ಟೀಮು ಬಹುಶಃ ಯಾನ್ ಜಿಲ್ಲೆಡ್ ಓಲ್ಲ ತೂತುಜಿ ಮೂಲು ನಿಕ್ಲ ಉಳ್ಳಾಲದ ಬಾರಿ ದುಂಬುಗು ಬಾರಿ ಎಡ್ಡೆ ರೀತಿಡ್ ಬೊಳೆಪ್ಪುನಂಚಿನ ಆ ಒಂಜಿ ಟೀಮು ತೋಜುಂಡು ಎಂಕ್.
ಈ ಸಂದರ್ಭದಲ್ಲಿ ಉದ್ಘಾಟಕರಿಗೆ ಹಾಗೂ ಗೌರವ ಅತಿಥಿ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಮತಾ ಡಿಎಸ್ ಗಟ್ಟಿ ಅವರುಗಳನ್ನು ಗೌರವಿಸಲಾಯಿತು. ನಂತರ ಮಾತನಾಡಿದ ಮಮತಾ ಗಟ್ಟಿ, ಖಾಲಿ ಇರುವ ಗುಡ್ಡ ಪ್ರದೇಶಗಳನ್ನು ಉಪಯೋಗಿಸಿ ಗೇರು ಬೆಳೆ ಬೆಳೆಸುವ ಕಾರ್ಯಕ್ರಮಕ್ಕೆ ಮುಂದಾಗಬೇಕು. ಗೇರು ಬೀಜ ಕಾರ್ಖಾನೆಗಳು ಅನೇಕ ಇದ್ದರೂ ದೇಶಕ್ಕೆ ವಿದೇಶಗಳಿಂದ ಗೋಡಂಬಿಯನ್ನು ಆಮದು ಮಾಡಿಕೊಳ್ಳಲಾಗುತ್ತಿದೆ. ಲಾಭದಾಯಕ ಹಿಂದೆ ಗೇರು ಹಣ್ಣಿನ ಪೆನ್ನಿ ಉದ್ಯಮ ಕಾನೂನು ಬಾಹಿರ ಚಟುವಟಿಕೆಗಳಿಂದ ಮುಚ್ಚುವಂತಾಗಿದೆ. ಗೋವಾ ರಾಜ್ಯದಲ್ಲಿ ಲಾಭದಾಯಕ ಉದ್ಯಮವಾಗಿದೆ. ರಾಜ್ಯದಲ್ಲಿ ಮತ್ತೆ ಪೆನ್ನಿ ಆರಂಭಿಸಲು ತಜ್ಞರ ಸಲಹೆ ಅಗತ್ಯ ಎಂದರು.
ಏಡಿಗೆ 4,500 ಇದೆ, ಕೃಷಿ ಇಲಾಖೆ 2,000 ಕೊಡ್ತಾ ಉಂಟು ಸಬ್ಸಿಡಿ. ಅದೇ ತರ ಇದನ್ನು ಈ ತರ ಮಾಡಿ ಜನರಿಗೆ ಹೆಲ್ಪ್ ಆಗುತ್ತೆ.
ಖಂಡಿತ ಖಂಡಿತ ನೋಡುವ, ಪ್ರಯತ್ನ ಮಾಡುವ. ಮಂತ್ರಿಗಳಿಗೆ ಕೂಡ ಈ ನೀವು ಹೇಳಿದಂಥ ಉತ್ತಮ ವಿಷಯ ನಾನು ಖಂಡಿತ ನನ್ನ ಗಮನಕ್ಕೆ ತರ್ತೇನೆ ಇದನ್ನು.
ಸರ್ಕಾರದ್ದು ವೈನ್ ಶಾಪ್ ಇದ್ದಾಗೆ ಗೇರು ಅಭಿವೃದ್ಧಿ ನಿಗಮದ್ದೊಂದು ಮಾಡ್ಬೋದಲ್ಲ?
ಅಲ್ಲ, ವೈನ್ ಶಾಪ್ ಇತ್ತು, ಅದನ್ನು ಮುಚ್ಚಿದ್ದಾರೆ ಈಗ.
MSIL ಹಾಗೆ ಗೇರು ಅಭಿವೃದ್ಧಿ ನಿಗಮದ ಅಂಡರಲ್ಲಿ ಗೇರಿಗೆ ಇದು ಮಾಡ್ಬೋದಲ್ಲ?
ಈಗ ಗೋವಾದಲ್ಲಿ ಇರೋ ಒಂದು ಗೋವಾದಲ್ಲಿ ಎಷ್ಟು ಈ ಗೇರು ಹಣ್ಣಿಂದ ಇದರಿಂದ ಪೆಣ್ಣಿ ಎಲ್ಲ ತೆಗೆದು ಎಷ್ಟೋ ಜನ ಎಂಪ್ಲಾಯ್ಮೆಂಟ್ ಇದ್ದಿದ್ದಾರೆ. ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು ಮಾಡಿ ಮಾಡಿ ಅದರಲ್ಲೂ ಚೀಪರಲ್ಲಿ ಸಿಗ್ತದೆ. ಇಲ್ಲಿ ಕೂಡ ಈಗ ಒಂದು ಕಮ್ಮಿ ಅಂದರೆ ಈಗ ನಮಗೆ ಗೊತ್ತು 100 ರೂಪಾಯಿ ಆಗ್ತದೆ ಒಂದು ಬಡವರಿಗೆ ಕುಡಿಲಿಕ್ಕೆ ಒಂದು 50 ರೂಪಾಯಲ್ಲಿ ಅದರಿಂದ ಸಿಗುವಾಗೆ ಮಾಡ್ಬೋದು. ನೀವು ಅದರಲ್ಲಿ ಆ ಒಂದು ಸಣ್ಣ ಸಣ್ಣ ಡಿಸ್ಟಿಲರಿಯಲ್ಲಿ ಅಲ್ಲಲ್ಲಿ ಓಪನ್ ಮಾಡಲಿ.
ಅವರು ಜಾಸ್ತಿ ಕಮ್ಮಿಯಲ್ಲಿ ಮಾಡಿದ್ರು.
ಯಾಕೆ ಕಮ್ಮಿಯಲ್ಲಿ ಬಡವರಿಗೆ ಕುಡಿಯುವಂಥ ಒಂದು ಇದಕ್ಕಿರ್ಬೇಕು. ಅಂದರೆ ಸರ್ಕಾರ ಪ್ರತಿ ವರ್ಷ ಜಾಸ್ತಿ ಜಾಸ್ತಿ, ಅಂದರೆ ನಂಬರ್ 1 ಈಗ ತೆರಿಗೆ ಇರುವುದು ಈ ಲಿಕ್ಕರ್ ಇದರಲ್ಲಿ, ಅದಕ್ಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಪ್ರತಿ ಸಲ. ಅಂದರೆ ಯಾರು ಮಾತಾಡೋದಿಲ್ಲ ಅದನ್ನು ಜಾಸ್ತಿ ಮಾಡಿದರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು ಘಟಕದ ಅಧ್ಯಕ್ಷರಾದ ವಸಂತ ಎನ್ ಕೊಣಾಜೆ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ನಾವು ಕೆಲವು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ, ಅದನ್ನು ಯೋಜನೆಗಳನ್ನು ಕಾರ್ಯಗತ ಮಾಡಲಿಕ್ಕೆ ಆಗಲಿಲ್ಲ. ಒಂದು ಹಂತದಲ್ಲಿ ಸ್ವಲ್ಪ ನಿಧಾನವಾಗಿ ಆಗ್ತಾ ಉಂಟಷ್ಟೇ. ಇದಕ್ಕೂ ನಮ್ಮ ನೀತಿ ಸಂಹಿತೆ ಇತ್ತು, ಚುನಾವಣೆ ಎಲ್ಲ ಕಾರಣಗಳಿಂದ. ಈ ನಡುವೆ ಪೊಯ್ಯತ್ತ ಬೈಲವರು ಒತ್ತಡ ಹಾಕಿ ಶುರು ಮಾಡಲೇಬೇಕು ಅಂತೇಳಿ ಈ ಕಾರ್ಯಕ್ರಮ ನಾವು ಆರಂಭಿಸಿದ್ದೆವು. ಈಗಾಗಲೇ ನಾವು ಕೆಲವು ಕಾರ್ಯಕ್ರಮ ಇದು ಮಾಡಿದ್ದೇವೆ. ಅಂದರೆ ಕೆಲವು ಕನೆಕ್ಟಿವಿಟೀಸ್, ಈಗ ಅಂದರೆ ಶಾಲೆಗಳನ್ನೆಲ್ಲ ಸಂಪರ್ಕಿಸುವ ಕೆಲಸಗಳನ್ನು ಮಾಡ್ತಿದ್ದೇವೆ. ಅದರೊಟ್ಟಿಗೆ ಸಂಘ ಸಂಸ್ಥೆಗಳನ್ನು ಜೋಡಿಸಬೇಕಂತೇಳಿ ನಮ್ಮಲ್ಲಿ ಅಂದರೆ ಪರ್ಮನೆಂಟಾಗಿ ಸಿಬ್ಬಂದಿಗಳಿರಲಿಲ್ಲ. ನಮ್ಮಲ್ಲಿ ನಮ್ಮೊಳಗೆ ಒಂದು ಒಬ್ಬರನ್ನು ಕೂತ್ಕೊಳ್ಳಿಸಿ ಈಗ ಆ ಕಾರ್ಯಕ್ರಮವನ್ನು ಕಾರ್ಯಗತ ಮಾಡಲಿಕ್ಕೆ ನಾವು ಯೋಜನೆ ಹಾಕ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ನಾಗರಿಕ ಪತ್ರಿಕೋದ್ಯಮ ಮತ್ತೊಂದು ವಿದ್ಯಾರ್ಥಿ ಪತ್ರಿಕೋದ್ಯಮ ಅಂತ ಒಂದು ಎರಡು ಕಾನ್ಸೆಪ್ಟ್ ಇದೆ. ಅದು ಇನ್ನು ಸದ್ಯದಲ್ಲೇ ಕಾರ್ಯಗತ ಆಗ್ತದೆ ಅಂತೇಳಿ ನಾನು ನೆನೆಸ್ಕೊಳ್ತೇನೆ.
ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸುರೇಖಾ ಚಂದ್ರಹಾಸ್, ಕಾಂಗ್ರೆಸ್ ಮಹಿಳಾ ಮಂಡಲದ ಅಧ್ಯಕ್ಷೆ ಚಂದ್ರಿಕಾ ರೈ, ಉಪಾಧ್ಯಕ್ಷರಾದ ಆರಿಫ್ ಕಲ್ಕಟ್ಟ, ಕೋಶಾಧಿಕಾರಿ ಬಶೀರ್ ಕಲ್ಕಟ್ಟ, ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಅನ್ಸಾರ್ ಇನೋಳಿ, ಪತ್ರಕರ್ತರಾದ ಆಸಿಫ್ ಬಬ್ಬುಕಟ್ಟೆ, ಶಿವಶಂಕರ್, ರಜನಿಕಾಂತ್, ಸತೀಶ್ ಪುಂಡಿಕಾಯ್, ಅಶ್ವಿನ್ ಕುತ್ತಾರ್, ಗಂಗಾಧರ್, ಸುಷ್ಮಿತಾ ಸಾಮಾನಿ ಮುಂತಾದವರು ಈ ವೇಳೆ ಹಾಜರಿದ್ದರು. ಡಾಕ್ಟರ್ ಸತೀಶ್ ಕೊಣಾಜೆ ವಜ್ರ ಗುಜರನ್ ಅತಿಥಿಗಳನ್ನು ಪರಿಚಯಿಸಿದರು. ದಿನೇಶ್ ನಾಯ್ಕ್ ಸ್ವಾಗತಿಸಿದರು. ಶಶಿಧರ ಪೊಯ್ಯತ್ತಬೈಲ್ ಕಾರ್ಯಕ್ರಮ ನಿರೂಪಿಸಿ ಮೋಹನ್ ಕುತ್ತಾರ್ ವಂದನಾರ್ಪಣೆಗೈದರು.